ಸೊರಬದ ಬಂಗಾರಧಾಮದಲ್ಲಿ ನಡೆದ ಎಸ್ ಬಂಗಾರಪ್ಪನವರ ಜನ್ಮ ದಿನಾಚರಣೆಯಲ್ಲಿ ಸಚಿವ ಸಂತೋಷ್ ಲಾಡ್ ಭಾಗಿಯಾಗಿದ್ರು. ನಂತರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬಂಗಾರಪ್ಪನವರನ್ನ ನೇರ ಭೇಟಿ ಮಾಡಿಲ್ಲ, ಆದ್ರೆ ಅವರ ಕಾರ್ಯವೈಖರಿ ಬಗ್ಗೆ ನಾನು ಕೇಳಿದ್ದೇನೆ, ರೋಮಾಂಚನಕಾರಿಯಾಗಿದೆ ಎಂದು ಮಾತನಾಡಿದ್ರು. ನಾನೊಬ್ಬ ಬಂಗಾರಪ್ಪನವರ ಅಭಿಮಾನಿ, ಇಂತಹ ನಾಯಕನನ್ನ ರಾಜ್ಯಕ್ಕೆ ಕೊಟ್ಟ ಸೊರಬದ ಜನರಿಗೆ ಕೋಟಿ ಕೋಟಿ ನಮನ ಎಂದು ಧನ್ಯವಾದ ತಿಳಿಸಿದ್ರು.
1994ನೇ ಇಸ್ವಿಲಿನ ರಾಜಕೀಯ ಪ್ರಾರಂಭ ಮಾಡಿ ಸುಮಾರು ಸತತವಾಗಿ 33 ವರ್ಷ ರಾಜಕಾರಣದಲ್ಲಿದ್ದೀನಿ ನಾನು. ಬಂಗಾರಪ್ಪ ಸಾಹೇಬರಿಗೆ ಯಾವತ್ತೂ ನೇರವಾಗಿ ಭೇಟಿ ಆಗಿಲ್ಲ, ಬಹಳ ಹತ್ತಿರದಿಂದ ನೋಡಿದ್ದೇನೆ. ಅವರ ಬಗ್ಗೆ ಹಲವಾರು ವಿಷಯಗಳನ್ನ ತಿಳ್ಕೊಂಡಿದ್ದೇನೆ. ಅವ್ರು ಮಾಡಿರ್ತಕ್ಕಂಥ ಕ್ರಾಂತಿಕರ ವಿಚಾರಗಳು, ಕಾರ್ಯಕ್ರಮಗಳು ತಮ್ಮ ಮುಂದೆ ಇವತ್ತು ಪ್ರಸ್ತುತವಾಗಿ ಇಲ್ಲಿದ್ದಾವೆ. ಆದ್ರೆ ಒಂದು ನಾನು ನಿಮಗೆ ಇಲ್ಲಿ ಹೇಳಲಿಕ್ಕೆ ಏನು ಹೆಚ್ಚು ಬಯಸ್ತೇನೆ ಅಂತಂದ್ರೆ, ನೀವಿರ್ತಕ್ಕಂಥ ಈ ಜನತೆ, ಸೊರಬ ತಾಲೂಕದ ಜನತೆ, ವಿಶೇಷವಾಗಿ ಶಿವಮೊಗ್ಗದ ಜಿಲ್ಲೆಯ ಜನತೆಗೆ ಬಂಗಾರಪ್ಪರ ಸಾಹೇಬ್ರನ್ನಂತೂ ನಾವು ವಿಶೇಷವಾಗಿ 7 ಬಾರಿ ಶಾಸಕರಾಗಿ ಗೆಲ್ಲಿಸಿ 4 ಬಾರಿ ಸಂಸದರು ಮಾಡಿದ್ದೀರಿ, 2 ಬಾರಿ ಸಚಿವರಾಗಲಿಕ್ಕೆ ಕಾರಣರಾಗಿದ್ದೀರಿ. ಎಲ್ಲರಿಗಿಂತ ಮುಖ್ಯವಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥ ತಮಗೆ ನಾನು ಕೋಟಿ ಕೋಟಿ ಪ್ರಣಾಮಗಳು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಬಂಗಾರಪ್ಪ ಸಾಹೇಬರು ಕೇವಲ ಮಧು ಬಂಗಾರಪ್ಪರವರ ಕುಟುಂಬಕ್ಕೆ ಆಸ್ತಿ ಅಲ್ಲ. ಇವತ್ತು ಹೆಮ್ಮೆಯಿಂದ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ಇಡೀ 7 ಕೋಟಿಯ ಕರ್ನಾಟಕ ರಾಜ್ಯ ಜನತೆ ಆಸ್ತಿ, ಇಡೀ ಭಾರತ ದೇಶದಲ್ಲಿ ಹಿಂದುಳಿದ ನಾಯಕನಾಗಿ ಇವತ್ತು ಎಕ್ಸಾಂಪಲ್ ಆಗಿದ್ರೆ ಬಂಗಾರಪ್ಪ ಸಾಹೇಬ್ರಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾವು ಹಲವಾರು ವಿಚಾರ ಮಾತನಾಡಬಹುದು. ದಿವಂಗತ ದೇವರಾಜ ಅರಸು ಸಾಹೇಬರು, ಬಂಗಾರಪ್ಪ ಸಾಹೇಬರು, ಅದೇ ರೀತಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಇವತ್ತು ವಿಶೇಷವಾಗಿ ಬಂಗಾರಪ್ಪರವರು ನಡೆದು ಬಂದಿರತಕ್ಕಂಥ ದಾರಿ ಏನು, ಶೋಷಿತ ವರ್ಗಗಳ ಕಲ್ಯಾಣಕ್ಕಾಗಿ ಯುವಕರಿಗೆ ಆಗಿನ ಕಾಲದಲ್ಲಿ ಆರಾಧನೆ ಅಂತ ಒಂದು ಕಾರ್ಯಕ್ರಮ. ಇವತ್ತು ಕೋಟ್ಯಾಂತರ ಕೋಟ್ಯಾಂತರ ರೈತರು ಪಂಪ್ ಸೆಟ್ ಆನ್ ಮಾಡಿ ಇವತ್ತು ನೀರನ್ನು ಕಾಣಬೇಕಾಗಿದ್ರೆ ನಾವು ಯಾವತ್ತೂ ಬಂಗಾರಪ್ಪ ಸಾಹೇಬ್ರನ್ನ ಮರಿಬಾರ್ದು. ಯಾವ ದೇವರಾಜರ ಸಾಹೇಬರು ಉಳವನ ಒಡೆಯ ಕಾರ್ಯಕ್ರಮವನ್ನ ಟೆನೆನ್ಸಿ ಆಕ್ಟ್ ಅನ್ನು ತಂದಿದ್ರು, ಅದನ್ನ ಮುಂದೆ ಒರೆಸಿ ಇವತ್ತು ರೈತರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಬಂಗಾರಪ್ಪ ಸಾಹೇಬರು ನಮಗೆಲ್ಲ ಗುರ್ತಿದೆ. ನಾವ್ಯಾರು ಪರ್ಮನೆಂಟ್ ಆಗಿ ಉಳಿಯೋದಿಲ್ಲ ರಾಜಕಾರಣದಲ್ಲಿ. ಇವತ್ತು ಬಂಗಾರಪ್ಪ ಸಾಹೇಬರು ಇವತ್ತು ಯಾಕೆ ಇವತ್ತು ಪ್ರಸ್ತುತವಾಗಿ ಬಹಳ ಇಂಪಾರ್ಟೆಂಟ್ ಇದೆ ಅಂತಂದ್ರೆ, ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದೀರಿ, ಏನೋ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಕೇವಲ 20-25% ಮಾತ್ರ ಲಿಟ್ರಸಿ ಇತ್ತು. 20-25% ಲಿಟ್ರಸಿ ಇರ್ತಕ್ಕಂಥ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಬಹಳಷ್ಟು ಸ್ಟಾರ್ ವರ್ಲ್ಡ್ಗಳನ್ನ ನಾವು ಕಂಡಿದ್ದೇವೆ. ಆದ್ರೆ ದುಃಖದ ಸಂಗತಿ ಏನಂತಂದ್ರೆ, ಇವತ್ತು ಸುಮಾರು 74-75% ಈ ದೇಶದ ಲಿಟ್ರಸಿ ಇದೆ.
ಆದ್ರೆ ಇವತ್ತು ಪಾರ್ಲಿಮೆಂಟ್ನಲ್ಲಿ, ಅಸೆಂಬ್ಲಿಯಲ್ಲಿ ಬೆಲ್ಲಣಿಕೆಯಾಗಿ ಇವತ್ತು ಸ್ಟಾರ್ ವರ್ಡ್ಸ್ ನೋಡ್ತಕ್ಕಂಥ ಸಂದರ್ಭದಲ್ಲಿ ನಾವಿದೀವಿ. ಅದಕ್ಕೆ ಇವತ್ತು 93ನೇ ಬಂಗಾರಪ್ಪ ಸಾಹೇಬರ ಹುಟ್ಟಿದಬ್ಬ ನಾವೇನು ಆಚರಣೆ ಮಾಡ್ತಾ ಇದೀವಿ. ಇವತ್ತು ವಿಶೇಷವಾಗಿ ಮಧು ಬಂಗಾರಪ್ಪನವರು ಇವತ್ತು ಒಂದು ನನಗೆ ಹೇಳಿದ್ರು, ನೀವು ಬರಬೇಕು, ನಮ್ಮ ಅಪ್ಪಾಜಿಯವರ ಸಮಾಧಿ ಇದೆ, ತಾವು ಬರ್ಬೇಕಂತ ಹೇಳಿದ್ರು. ನನಗೆ ಪರಿಕಲ್ಪನೆ ಆಗ್ಲಿ ಈ ತರ ಕಲ್ಪನೆ ಇರಲಿಲ್ಲ, ಈ ರೀತಿಯಾಗಿ ಮಾಡಿರ್ತಾರೆ ಅಂತ ಹೇಳಿ. ಇವತ್ತು ನಮ್ಮೆಲ್ಲರ ಪರವಾಗಿ ನಾನು ಕೂಡ ಒಬ್ಬ ಬಂಗಾರಪ್ಪರ ಅಭಿಮಾನಿಯಾಗಿ ಇಲ್ಲಿ ಬಂದಿರತಕ್ಕಂಥದ್ದು. ನೀವು ಇವತ್ತು ನಿಮ್ಮ ತಂದೆ ತಾಯಿಗೆ ಏನು ಮಾಡಿದಿರಿ, ಇಡೀ ಕರ್ನಾಟಕದ ಜನ ಯುವಕರು ಅದನ್ನು ನೋಡಿ ಹಾದಿಯಾಗಿ ಕಲಿಬೇಕು ಅಂತ ಒಂದು ಕೆಲಸ ತಾವು ಮಾಡಿದ್ರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾವತ್ತು ಮಧು ಅವರು ಬಹಳ ಅವ್ರ ತಂದೆ ವಿಚಾರದಲ್ಲಿ ಬಹಳ ಎಮೋಷನಲ್ ಆಗಿ ಅವ್ರು ಮಾತನಾಡ್ತಾರೆ. ನಾವ್ ಹೇಳ್ತಾ ಇದ್ವಿ ನೀವು ಮಾತಾಡಿ ಅಂತ ಹೇಳಿ. ಅವರು ಅದು ಏನು ಒಂದು ವಿಡಿಯೋವನ್ನು ತೋರಿಸಿದ್ರು. ಇವತ್ತೇನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಏನು ಯೂಸ್ ಮಾಡಿ ಇವತ್ತು ಆ ವಿಡಿಯೋವನ್ನು ಮಾಡಿದ್ದಾರೆ, ಗ್ರಾಫಿಕ್ ಡಿಸೈನ್ ಮುಖಾಂತರ ಮಾಡಿದ್ದಾರೆ. ನಿಜಕ್ಕೂ ನಾವೊಂದು 5 ನಿಮಿಷ ಅಲ್ಲಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಬಂಗಾರಪ್ಪರನ್ನ ನಾವು ನೇರವಾಗಿ ಭೇಟಿ ಮಾಡ್ತಕ್ಕಂಥ ಒಂದು ಅವಕಾಶ ಕೂಡ ತಾವು ಈ ಟೆಕ್ನಾಲಜಿ ಮುಖಾಂತರ ನಮಗೆ ತಲುಪಿಸಿಕೊಟ್ಟಿದ್ರೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಏನ್ ಹೇಳ್ಬೋದು ಬಂಗಾರಪ್ಪ ಸಾಹೇಬ್ರ ಬಗ್ಗೆ? ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಇವತ್ತು ಬಂಗಾರಪ್ಪನವರು, ದೇವರಾಜ ಅರಸುನವರು, ಶ್ರೀಮಾನ್ ಸಿದ್ದರಾಮನವರು ಯಾಕೆ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ, ಶೋಷಿತ ವರ್ಗಗಳ ಬಗ್ಗೆ ನಾನು ಬಂಗಾರಪ್ಪನವರು ಇಲ್ಲೇ, ಮಧು ಬಂಗಾರಪ್ಪನವರು ಇಲ್ಲೇ ಇದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮುನೇಪ್ ಸಾಹೇಬ್ರೆ 75%